Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಮಸ್ಕಾರ, ನಾನು ದಿವ್ಯಶ್ರೀ. ಭಾರತೀಯರು ಯಾವಾಗಲೂ ಚಿನ್ನ ಮತ್ತು ಬೆಳ್ಳಿಯ ಬಗ್ಗೆ ವ್ಯಾಮೋಹ ಹೊಂದಿದ್ದಾರೆ. ಆದರೆ 2026ರಲ್ಲಿ ಹೂಡಿಕೆ ಮಾರುಕಟ್ಟೆಯನ್ನ ಸೂಕ್ಷ್ಮವಾಗಿ ಗಮನಿಸಿದ್ರೆ ತಾಮ್ರವು ಚಿನ್ನ ಮತ್ತು ಬೆಳ್ಳಿಗಿಂತ ವೇಗವಾಗಿ ಬೆಳೀತಾ ಇರೋದನ್ನ ನಾವು ನೋಡಬಹುದು. ತಜ್ಞರು ಈಗ ತಾಮ್ರವನ್ನ ಹೊಸ ಚಿನ್ನ ಅಥವಾ ಕೆಂಪು ಚಿನ್ನ ಅಂತ ಕರೆಯೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಚಿನ್ನ ಸುರಕ್ಷಿತ ಹೂಡಿಕೆಯಾಗಿದ್ರೂ ತಾಮ್ರವು ಆಧುನಿಕ ಜಗತ್ತಿಗೆ ಅಗತ್ಯವಾದ ಕೈಗಾರಿಕಾ ಲೋಹವಾಗಿದೆ. ವಿದ್ಯುತ್ ವಾಹನಗಳು, ದತ್ತಾಂಶ ಕೇಂದ್ರಗಳು, ಸೌರಶಕ್ತಿಯಂತಹ ಉದಯೋನ್ಮುಖ ವಲಯಗಳಲ್ಲಿ ತಾಮ್ರ ಅನಿವಾರ್ಯ. ಬೇಡಿಕೆಯಲ್ಲಿನ ಈ ಹೆಚ್ಚಳದಿಂದಾಗಿ ತಾಮ್ರದ ಬೆಲೆಗಳು 2026ರಲ್ಲಿ ಹೊಸ ಗರಿಷ್ಠ ಮಟ್ಟವನ್ನು ತಲುಪುವ ನಿರೀಕ್ಷೆ ಇದೆ. 2026ರ ವೇಳೆಗೆ ತಾಮ್ರದ ಹೂಡಿಕೆ ಚಿನ್ನ ಮತ್ತು ಬೆಳ್ಳಿಗಿಂತ ಹೆಚ್ಚು ಲಾಭದಾಯಕವಾಗಿರುತ್ತೆ ಅಂತ ತಜ್ಞರು ಭವಿಷ್ಯ ನುಡಿದಿದ್ದಾರೆ. ವಿದ್ಯುತ್ ವಾಹನಗಳು, ಹಸಿರು ಇಂಧನ ವಲಯಗಳ ಬೆಳವಣಿಗೆಯು ತಾಮ್ರದ ಬೇಡಿಕೆಯನ್ನು ಹೆಚ್ಚಿಸುವ ನಿರೀಕ್ಷೆ ಇದೆ ಮತ್ತು ಅದರ ಬೆಲೆ ಹೊಸ ಎತ್ತರವನ್ನು ತಲುಪುವಂತಹ ನಿರೀಕ್ಷೆ ಇದೆ. ಇತ್ತೀಚಿನ ಮಾರುಕಟ್ಟೆ ಮಾಹಿತಿಯ ಪ್ರಕಾರ ಲಂಡನ್ ಮೆಟಲ್ ಎಕ್ಸ್ಚೇಂಜ್ನಲ್ಲಿ ತಾಮ್ರದ ಬೆಲೆ ಪ್ರತಿ ಮೆಟ್ರಿಕ್ ಟನ್ಗೆ 12,000ದಿಂದ 14,000 ಡಾಲರ್ಗೆ ಏರುವ ನಿರೀಕ್ಷೆ ಇದೆ. ಭಾರತೀಯ ಮಾರುಕಟ್ಟೆಯಲ್ಲಿ 1 ಕೆಜಿ ತಾಮ್ರವು 1300 ರೂಪಾಯಿನಿಂದ 1440 ರೂಪಾಯಿಗೆ ಏರುವ ಸಾಧ್ಯತೆ ಇದೆ ಎಂದು ತಜ್ಞರು ಭವಿಷ್ಯ ನುಡಿದಿದ್ದಾರೆ. 2025ರಲ್ಲಿ 60% ವರೆಗೆ ಲಾಭ ನೀಡಿದ ಲೋಹ 2026ರಲ್ಲಿ ಇನ್ನೂ ಹೆಚ್ಚಿನ ಲಾಭವನ್ನ ನೀಡುವ ನಿರೀಕ್ಷೆ ಇದೆ. ತಾಮ್ರ ಉತ್ಪಾದನೆಯಲ್ಲಿ ಮುಂಚೂಣಿಯಲ್ಲಿರುವ ಹಿಂದೂಸ್ತಾನ್ ಕಾಪರ್ನಂತಹ ಸಾರ್ವಜನಿಕ ವಲಯದ ಕಂಪನಿಗಳ ಷೇರುಗಳಲ್ಲಿ ನೀವು ಹೂಡಿಕೆ ಮಾಡಬಹುದು ಅಂತ ತಜ್ಞರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. 2026ರ ಆರ್ಥಿಕ ವರ್ಷದಲ್ಲಿ ಕಂಪನಿಯ ಲಾಭ 80% ವರೆಗೆ ಹೆಚ್ಚಾಗುವ ನಿರೀಕ್ಷೆ ಇದೆ. ನೀವು ಅನುಭವಿ ವ್ಯಾಪಾರಿಯಾಗಿದ್ದರೆ ಎಂಸಿಎಕ್ಸ್ ಮಾರುಕಟ್ಟೆಯಲ್ಲಿ ತಾಮ್ರದ ಭವಿಷ್ಯದ ಒಪ್ಪಂದಗಳಿಂದ ಲಾಭ ಪಡೆಯಬಹುದು. ತಾಮ್ರ ಮತ್ತು ಇತರ ಲೋಹಗಳಲ್ಲಿ ಹೂಡಿಕೆ ಮಾಡುವ ಕೊಮೊಡಿಟಿ ಮ್ಯೂಚುವಲ್ ಫಂಡ್ಗಳು ಅಥವಾ ಇಟಿಎಫ್ಗಳ ಮೂಲಕ ನೀವು ನಿಮ್ಮ ಹೂಡಿಕೆಯನ್ನ ಸಣ್ಣ ಮೊತ್ತದಿಂದ ಪ್ರಾರಂಭ ಮಾಡಬಹುದು. ತಾಮ್ರವು ಹೆಚ್ಚು ಲಾಭದಾಯಕವಾಗಿದ್ರೂ ಅಂತಾರಾಷ್ಟ್ರೀಯ ಮಾರುಕಟ್ಟೆ ಪರಿಸರದಲ್ಲಿ ಅದು ಅಸ್ಥಿರವಾಗಿರುತ್ತದೆ. ಆದ್ದರಿಂದ ನಿಮ್ಮ ಹೂಡಿಕೆಯ ಮೊತ್ತದ ಒಂದು ಭಾಗವನ್ನ, ಅಂದ್ರೆ 10ರಿಂದ 15% ಮಾತ್ರ ಅದಕ್ಕೆ ಮೀಸಲಿಡುವುದು ಬುದ್ಧಿವಂತ ಲಕ್ಷಣ. ತಾಮ್ರವು ವಿಶೇಷವಾಗಿ ದೀರ್ಘಾವಧಿಯ ಆಧಾರದ ಮೇಲೆ, ಅಂದ್ರೆ 3ರಿಂದ 5 ವರ್ಷಗಳು ಹೂಡಿಕೆ ಮಾಡೋರ್ಗೆ ಜಾಕ್ಪಾಟ್ ಅಂತಾನೆ ಹೇಳಬಹುದು. ಹಾಗಾದ್ರೆ ಚಿನ್ನ ಮತ್ತು ಬೆಳ್ಳಿ ಬೆಲೆಗಳು ಏರ್ತಾ ಇದ್ರೂ ಅವುಗಳ ಬೇಡಿಕೆ ಸ್ಥಿರವಾಗಿದೆ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೋಬೇಕು. ಆದ್ರೆ ತಾಮ್ರದ ಬೇಡಿಕೆ ಭವಿಷ್ಯದ ತಂತ್ರಜ್ಞಾನವನ್ನ ಅವಲಂಬಿಸಿರುವುದರಿಂದ ಇದನ್ನ ಮಲ್ಟಿ ಬ್ಯಾಗರ್ ಅವಕಾಶ ಅಂತ ಕರೆಯಲಾಗತ್ತೆ. ಈ ನಡುವೆ ಷೇರು ಮಾರುಕಟ್ಟೆಯಲ್ಲಿ ಚಂಚಲತೆ ಹೆಚ್ಚಾಗಿದೆ. ಬಡ್ಡಿ ದರಗಳು ಕೂಡ ಬದಲಾಗ್ತಾ ಇರುವ ಅನಿಶ್ಚಿತ ಪರಿಸ್ಥಿತಿಗಳಲ್ಲಿ ಹೂಡಿಕೆದಾರರು ಸುರಕ್ಷಿತ ಹೂಡಿಕೆಯ ಕಡೆಗೆ ಆಕರ್ಷಿತರಾಗುವುದು ತೀರಾನೇ ಸಹಜ. ಈ ಸಮಯದಲ್ಲಿ ಚಿನ್ನ ಮತ್ತು ಬೆಳ್ಳಿ ಸುರಕ್ಷಿತ ಹೂಡಿಕೆಯ ಸಾಧನಗಳಾಗಿ ಗಮನ ಸೆಳೆದಿದೆ. ಆದ್ರೆ ನಿಮ್ಮ ಹೂಡಿಕೆ ಪೋರ್ಟ್ಫೋಲಿಯೋದಲ್ಲಿ ಚಿನ್ನ ಮತ್ತು ಬೆಳ್ಳಿ ಹೂಡಿಕೆ ಎಷ್ಟಿರಬೇಕು ಎಂಬ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಚಿನ್ನ ಮತ್ತು ಬೆಳ್ಳಿಯಲ್ಲಿ ಹೂಡಿಕೆ ಮಾಡುವ ಮೊದಲು ನೀವು ಐದು ಪ್ರಮುಖ ವಿಷಯಗಳನ್ನ ತಿಳ್ಕೊಂಡಿರಲೇಬೇಕು. ದೀರ್ಘಾವಧಿಯ ಹೂಡಿಕೆ ಇರಲಿ ಅಥವಾ ಹಂತ ಹಂತವಾಗಿ ಖರೀದಿಸಿ. ಹೌದು, ಈಗಾಗಲೇ ಚಿನ್ನವನ್ನ ಖರೀದಿಸಿರುವ ಹೂಡಿಕೆದಾರರು ಅದನ್ನ ಮುಂದುವರಿಸಬಹುದು. ಆದರೆ ಹೊಸದಾಗಿ ಹೂಡಿಕೆ ಮಾಡುವವರು SIP ಮೂಲಕ ಹೂಡಿಕೆ ಮಾಡಲು ಪರಿಗಣಿಸಬಹುದು ಅಂತ ಮಾಹಿತಿ ಲಭ್ಯವಾಗಿದೆ. ಈಗಾಗಲೇ ಚಿನ್ನವನ್ನ ಹೊಂದಿರುವ ಹೂಡಿಕೆದಾರರು ಅದನ್ನ ತಮ್ಮಲ್ಲಿಯೇ ಇಟ್ಟುಕೊಳ್ಳಬಹುದು. ಆದರೆ ಈಗ ಖರೀದಿಸಲು ಬಯಸುವವರು ರಿಸ್ಕ್ ಅನ್ನ ಕಡಿಮೆ ಮಾಡಲು SIP ಮೂಲಕ ಅಥವಾ ಹಂತ ಹಂತದ ವಿಧಾನದ ಮೂಲಕ ಸಂಗ್ರಹಿಸಲು ಪರಿಗಣಿಸಬೇಕು. ಇನ್ನು ಎರಡನೇ ಪ್ರಮುಖ ವಿಚಾರ, ದೀರ್ಘಾವಧಿಯಲ್ಲಿ ಬೃಹತ್ ಮೊತ್ತ ಸಂಗ್ರಹಿಸಲು ಸಣ್ಣ SIPಗಳಲ್ಲಿ ಹೂಡಿಕೆ ಮಾಡಿ. ಚಿನ್ನದಲ್ಲಿ ಸಣ್ಣ ಮೊತ್ತದ SIPಗಳು ಅರ್ಥಪೂರ್ಣವಾದ ಸಂಪತ್ತನ್ನ ನಿರ್ಮಿಸುವುದಕ್ಕೆ ಸಹಾಯ ಮಾಡುತ್ತೆ. ಚಿನ್ನದ ಮೇಲೆ ಸಣ್ಣ ಮೊತ್ತದ SIP ಹೂಡಿಕೆ ದೀರ್ಘಾವಧಿಯಲ್ಲಿ ಅಂದರೆ 5ರಿಂದ 7 ವರ್ಷಗಳಲ್ಲಿ ಬೃಹತ್ ಮೊತ್ತವನ್ನು ನಿರ್ಮಿಸಲು ಸಹಾಯ ಮಾಡುತ್ತೆ. ಇದನ್ನ ನೀವು ಆಭರಣ ಖರೀದಿಸಲು ಅಥವಾ ಮಕ್ಕಳ ಮದುವೆಗೆ ಬಳಸುವುದಕ್ಕೆ ಮಾರಾಟ ಮಾಡಬಹುದು. ಚಿನ್ನವು ಸಾಮಾನ್ಯವಾಗಿ ಹಣದುಬ್ಬರಕ್ಕೆ ಸಮನಾದ ಅಥವಾ ಸ್ವಲ್ಪ ಹೆಚ್ಚಿದ ಆದಾಯ ನೀಡೋದ್ರಿಂದ ಚಿನ್ನವು ಸಾಮಾನ್ಯವಾಗಿ ಹಣದುಬ್ಬರಕ್ಕೆ ಸಮನಾದ ಅಥವಾ ಸ್ವಲ್ಪ ಹೆಚ್ಚಿದ ಆದಾಯ ನೀಡುವುದರಿಂದಾಗಿ ನಿಯಮಿತ ಉಳಿತಾಯದ 10%ಗಿಂತ ಹೆಚ್ಚು ಹಣವನ್ನು ಚಿನ್ನಕ್ಕೆ ಹೂಡಿಕೆ ಮಾಡಬಾರದು ಅಂತ ತಜ್ಞರು ಸಲಹೆ ನೀಡಿದ್ದಾರೆ. ಇನ್ನು ಮೂರನೇ ಪ್ರಮುಖ ವಿಚಾರ, ಬೆಳ್ಳಿ ಹೆಚ್ಚು ಚಂಚಲತೆಯೊಂದಿಗೆ ಸಾಮರ್ಥ್ಯವನ್ನು ನೀಡುತ್ತೆ. ಬೆಳ್ಳಿ ಕೂಡ ಇತ್ತೀಚಿನ ಹೂಡಿಕೆದಾರರ ಗಮನ ಸೆಳೆದಿದೆ. ಚಿನ್ನದಂತೆಯೇ ಬೆಳ್ಳಿ ಬೆಲೆ ಕೂಡ ಏರಿಕೆ ಕಂಡಿದ್ರೂ ಅದರ ವರ್ತನೆ ಬಹಳ ವಿಭಿನ್ನವಾಗಿದೆ. ಬೆಳ್ಳಿಯನ್ನ ಕ್ರಮೇಣವಾಗಿ ಸಂಗ್ರಹಿಸಬಹುದು, ಆದರೆ ಹೆಚ್ಚಿನ ರಿಸ್ಕ್ ಅನ್ನ ಸಹಿಸಬಲ್ಲ ಹೂಡಿಕೆದಾರರು ಮಾತ್ರ ಬೆಳ್ಳಿ ಖರೀದಿಗೆ ಮುಂದಾಗಬಹುದು. ಬೆಳ್ಳಿಗೆ ಹೂಡಿಕೆ ಮಿತಿ ನಿಗದಿಪಡಿಸುವುದು ನಿರ್ಣಾಯಕ. ಬೆಳ್ಳಿಯ ಚಂಚಲತೆಯು ತೀವ್ರ ಇಳಿಕೆಗೆ ಕಾರಣವಾಗಬಹುದು ಅಂತ ತಜ್ಞರು ಎಚ್ಚರಿಸಿದ್ದಾರೆ. ಆದ್ದರಿಂದ ಅಪಾಯದೊಂದಿಗೆ ಹೊಂದಿಕೊಳ್ಳುವವರಿಗೆ ಚಿನ್ನ ಮತ್ತು ಬೆಳ್ಳಿಯ ಒಟ್ಟು ಹೂಡಿಕೆ ಸೀಮಿತವಾಗಿರಬೇಕು. ಬೆಳ್ಳಿಯು ಹೆಚ್ಚು ಚಂಚಲತೆಯ ಸ್ವಭಾವ ಹೊಂದಿರುವುದರಿಂದ ಹೂಡಿಕೆಯ ಪ್ರಯಾಣದಲ್ಲಿ ಭಾರಿ ಕುಸಿತ ಕಾಣೋ ಸಾಧ್ಯತೆ ಕೂಡ ಇದೆ. ಹೀಗಾಗಿ ಹೆಚ್ಚಿನ ರಿಸ್ಕ್ ಅನ್ನ ಸಹಿಸಬಲ್ಲ ಹೂಡಿಕೆದಾರರು ಮಾತ್ರ ಬೆಳ್ಳಿಯಲ್ಲಿ ಹೂಡಿಕೆ ಮಾಡುವ ಧೈರ್ಯ ಮಾಡಬಹುದು ಅಂತ ತಜ್ಞರು ಹೇಳ್ತಾರೆ. ಇನ್ನು ಐದನೇ ಪ್ರಮುಖ ವಿಚಾರ, ಎಲ್ಲ ಹಣವನ್ನ ಚಿನ್ನ ಮತ್ತು ಬೆಳ್ಳಿ ಮೇಲೆ ಹೂಡಿಕೆ ಮಾಡೋದಕ್ಕೆ ಹೋಗಬೇಡಿ. ಚಿನ್ನ ಮತ್ತು ಬೆಳ್ಳಿ ಮೇಲಿನ ಹೂಡಿಕೆ ಪೋರ್ಟ್ಫೋಲಿಯೋದ 10%ಗಿಂತ ಹೆಚ್ಚಿರಬಾರದು ಅಂತ ಹಣಕಾಸು ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ನೀವು ಚಿನ್ನ ಮತ್ತು ಬೆಳ್ಳಿ ಎರಡರಲ್ಲೂ ಒಟ್ಟಾಗಿ ಹೂಡಿಕೆ ಮಾಡ್ತಾ ಇದ್ರೆ ಇದು ನಿಮ್ಮ ಒಟ್ಟು ಹೂಡಿಕೆಯ 10%ಗಿಂತ ಹೆಚ್ಚಿರಬಾರದು. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.